ಹಾಯ್, ಹಲೋ, ನಮಸ್ಕಾರ. As usual, this is Karthik. So ಇವತ್ತು ಮೈಸೂರಲ್ಲಿ ಸಂಜೆಯಿಂದ ಮಳೆ. ಸೊ ಇರಲಿ, ಚೆನ್ನಾಗಿ ಬರಲಿ ಬೆಳೆ. ಸೊ ರೈತರಿಗೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ, ನಮ್ಮ ಮುಂದಿನ ಲೋಕಸಭೆ ಕ್ಷೇತ್ರ ಯಾವುದು ಅಂತ ಅಂದರೆ, ಈ ಬಾರಿ ಒನಕೆ ಓಬವ್ವನ ಒನಕೆ ಓಬವ್ವ, ಓಬವ್ವನ ಒನಕೆ ಯಾರಿಗೆ ದಕ್ಕುತ್ತೆ, ಯಾರಿಗೆ ಲಭಿಸುತ್ತೆ ಅಂದರೆ ನಿಮಗೆಲ್ಲ ಅರ್ಥ ಆಗಿರಬೇಕು. ಸೊ ಇವತ್ತಿನ ಲೋಕಸಭಾ ಕ್ಷೇತ್ರ ನನ್ ಅದರ್ ದ್ಯಾನ್ ಚಿತ್ರದುರ್ಗ ಕ್ಷೇತ್ರ. ಸೊ ಚಿತ್ರದುರ್ಗ ಕ್ಷೇತ್ರ ಇವಾಗ SC ಆಗಿ ಅದು ಮೀಸಲು ಕ್ಷೇತ್ರ ಆಗಿದೆ. ಸೊ BJPಯಿಂದ ಆ್ಯಸ್ ಯೂಶುವಲ್ ಗೋವಿಂದ ಕಾರಜೋಳ ಅವರು ನಿಂತಿದ್ದಾರೆ. ಆ್ಯಂಡ್ then ಕಾಂಗ್ರೆಸ್ಸಿಂದ ಚಂದ್ರಪ್ಪನವರು ನಿಂತಿದ್ದಾರೆ. ಸೊ ಯಾರು ಗೆಲ್ಬೋದು, ಏನಾಗ್ಬೋದು, ಯಾವ ಜನಾಂಗ ಇಲ್ಲಿ ಜಾಸ್ತಿ ಇದೆ ಎಲ್ಲವನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಯಾರೆಲ್ಲ MPಗಳಾಗಿದ್ದರು, ಹಿಂದೆ ಸಂಸತ್ ಸದಸ್ಯರುಗಳಾಗಿದ್ದರು ಅಂತ ಹೇಳ್ತೀನಿ. ಅದಕ್ಕೆ ಮುಂಚೆ 1952ನಲ್ಲಿ ಎರಡನೇ ಇಸ್ವಿಲಿ S Nijalingappa, the great man, ತುಂಬ ಯೋಗ್ಯ ವ್ಯಕ್ತಿ, ಅವರು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸಿಂದ MP ಆದರು. ಆ್ಯಂಡ್ then J Mohammed Imam ಅವರು ಪ್ರಜಾ ಸೋಷಿಯಲಿಸ್ಟ್ ಪಾರ್ಟಿಯಿಂದ ಆದರು. J Veerabasappa Indian National Congress. And then once again J Mohammed Imam ಸ್ವತಂತ್ರ ಪಾರ್ಟಿಯಿಂದ ಆದರು. ಆ್ಯಂಡ್ then K Mallanna ಅವರು 71, 77, 80 ಮೂರು ಬಾರಿ ಅವರಾದರು, INC. And then KH Ranganath ಅವರು 84ರಲ್ಲಿ, CP ಮೂಡಲಗಿರಿಯಪ್ಪನವರು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್, ಸೊ 89, 91. ಕೋದಂಡರಾಮಯ್ಯನವರು INC. And then actors Shashikumar ಜನತಾದಳದಿಂದ ಆದರು ಅವರು 99ರಲ್ಲಿ, ಆವಾಗ ವೇವ್ ಇತ್ತು, ಸೊ ಗೆದ್ದರು. ಆ್ಯಂಡ್ then NY ಹನುಮಂತಪ್ಪನವರು, ಈಗ ಇವರು MLA ಆಗಿದ್ದರು, MLA ಆಗಿದ್ದಾರೆ ಈಗ. ಸೊ ಅವಾಗ 2004ರಲ್ಲಿ MP ಆಗಿದ್ದರು ಇಲ್ಲಿಂದ. ಆ್ಯಂಡ್ then Janardhana Swamy, so ಇವರು ಭಾರತೀಯ ಜನತಾ ಪಕ್ಷದಿಂದ ಆಗಿದ್ದರು. BN Chandrappa ಅವರು ಈಗ ನಿಂತಿದ್ದಾರಲ್ಲ, ಸೊ ಅವರು 2014ರಲ್ಲಿ MLA. And then Anekal Narayana Swamy ಅವರು ಕೇಂದ್ರದ ಮಂತ್ರಿಗಳು, BJP 2019. So ಇಲ್ಲಿ ಯಾರೂ ಮರು ಆಯ್ಕೆ ಆಗಿಲ್ಲ, ಎಕ್ಸೆಪ್ಟ್ ಯಾರು ಕೆ ಮಲ್ಲಣ್ಣವರು 3 ಬಾರಿ ಕಂಟಿನ್ಯೂಸ್ ಆಗಿ ಆಗಿದ್ದಾರೆ. ಆ್ಯಂಡ್ ಜೆ ಮೊಹಮ್ಮದ್ ಇಮಾಮ್ 2 ಬಾರಿ ಆಗಿದ್ದಾರೆ. ಅದಾದ ನಂತರದಲ್ಲಿ 84ರಲ್ಲಿ 84, ಸೊ 99ರಿಂದ ಮರು ಆಯ್ಕೆ ಯಾರೂ ಆಗಿಲ್ಲ. ಎಲ್ಲ ಹೊರ್ಗಿನವರೇ ಇಲ್ಲಿ ಬಂದಿದ್ದಾರೆ. ಜನಾರ್ದನ್ ಸ್ವಾಮಿಯವರು ಅಮೇರಿಕಾದಲ್ಲಿದ್ದರು, ವೇವ್ ಇತ್ತು, ಗೆದ್ದರು. ಆ್ಯಂಡ್ then wave ಇಲ್ಲದೆ ಇರೋ ಟೈಮಲ್ಲಿ ಗೆದ್ದರು ಅವರು. ಆ್ಯಂಡ್ then BN ಚಂದ್ರಪ್ಪನವರು 14ರಲ್ಲಿ ಗೆದ್ದರು. ನಾರಾಯಣ ಸ್ವಾಮಿಯವರು ಆನೇಕಲ್ ಅವರು ಅಲ್ಲಿ ಹೋಗಿ ಗೆದ್ದರು, ಮಂತ್ರಿ ಕೂಡ ಆದರು. ಸೊ ಅವ್ರಿಗೆ ಈ ಬಾರಿ ಟಿಕೆಟ್ ಇಲ್ಲ. ಕಾರಣ ಏನಪ್ಪ ಅಂದರೆ ಸ್ವಲ್ಪ ಆ್ಯಕ್ಟಿವ್ ಇಲ್ವಂತೆ, ಜನಗಳ ಜೊತೆ ಹೊಂದಾಣಿಕೆ ಇಲ್ವಂತೆ, ಕೆಲಸ ಮಾಡಿಲ್ಲ. ಸೊ ಅವ್ರಿಗೆ ಟಿಕೆಟ್ ಇಲ್ಲ ಅಂತ BJPಯವರು ನಿರಾಕರಣೆ ಮಾಡಿದ್ದಾರೆ. ಸೊ ಇದು ಹೊರಗಡೆ ಹೇಳುವಂಥ ಒಂದು ಮಾತು. ಸೊ ಈಗ ಗೋವಿಂದ್ ಕಾರಜೋಳ ಅವರು ಉಪಮುಖ್ಯಮಂತ್ರಿ ಆಗಿದ್ದರು. ಸೊ ಅವರು ಮೂಲತಃ ಬಾಗಲಕೋಟೆ ಜಿಲ್ಲೆಯವರು ಅನಿಸುತ್ತೆ, ಅವ್ರಿಗೆ ಕೊಟ್ಟಿಲ್ಲ. ಕಾರಜೋಳ ಅವ್ರ ಊರು, ಸೊ ಅವರು ಹೊರಗಿನವರೇ. ಬಟ್ ಸ್ಟಿಲ್ ಏನಾಗುತ್ತೆ ಹೆಂಗೆ ಎಲ್ಲವನ್ನು ನೋಡೋಣ. ಸೊ ಅಸೆಂಬ್ಲಿ ಕ್ಷೇತ್ರಗಳು ಯಾವ್ದ್ಯಾವ್ದು ಬರುತ್ತೆ ಅಂತ ನೋಡೋಕ್ಕೋದ್ರೆ ಮೊಳಕಾಲ್ಮೂರು STಗೆ ಸೇರುತ್ತದು, NY Gopalakrishna. So Hanumanthappa ಅಂತ ಅಂದಲ್ಲ ಅವ್ರ ಮಗ ಇವರು. Challakere T Raghumurthy, Chitradurga KC Veerendra Pappi, Hiriyur D Sudhakar, Hosadurga BG Govindappa. So ಇಷ್ಟು INC. Holalkere M Chandrappa BJP. Sira ಕೂಡ ಇದು ತುಮಕೂರು ಜಿಲ್ಲೆ, ಬಟ್ ಚಿತ್ರದುರ್ಗಕ್ಕೆ ಹೋಗುತ್ತೆ, TB Jayachandra. Pavagada HK Venkatesh. So ಎಲ್ಲರೂ INC except M ಚಂದ್ರಪ್ಪನವ್ರು ಬಿಟ್ಟರೆ ಮಿಕ್ದವರೆಲ್ಲ INC. But ಈ 7 ಜನ ಇದ್ದು ಗೆಲ್ಲಲ್ವಾ ಅಂತ ಅಂದರೆ ಖಂಡಿತ ಕಾಂಗ್ರೆಸ್ಸು ಇಲ್ಲಿ ಗೆಲ್ಲಲ್ಲ, ಇಲ್ಲಿ ಗೆಲ್ಲದೆ BJP. Because ಇಲ್ಲಿ MLAಗಳು ಅಲ್ಲಿ ಹೊಂದಾಣಿಕೆ ಇಲ್ಲ. ಆ್ಯಂಡ್ then Veerendra ಪಪ್ಪಿ ದುರಹಂಕಾರಿ ಅಂತೆ, ಡಿ ಸುಧಾಕರ್ ಮಂತ್ರಿ ಆಗಿದ್ದಾರೆ, ಪ್ರಯೋಜನ ಇಲ್ವಂತೆ. ಸೊ DB Jayachandra ವಯಸ್ಸಾಗಿದೆ, ಇರೋದ್ರಲ್ಲಿ ಓಕೆ, ಬಟ್ ಅವ್ರಿಗೆ ಮಂತ್ರಿಗಿರಿ ಕೊಡಲಿಲ್ಲ. ಸೊ ಇದೆಲ್ಲ ಕಾರಣಗಳು. ಆ್ಯಂಡ್ then ಇಲ್ಲಿ SC ಜಾಸ್ತಿ ಇದ್ದಾರೆ, schedule caste. So guarantee work ಆಗುತ್ತಾ ಅಂತ ಕೇಳಿದ್ರೆ ಎಸ್, ವರ್ಕ್ ಆಗುತ್ತೆ. ಬಟ್ ಇಲ್ಲಿ ಅದಕ್ಕಿಂತ ಹೆಚ್ಚಿಗೆ ಅವ್ರನ್ನ ಹೊರತುಪಡಿಸಿ ಲಿಂಗಾಯತರು, ಒಕ್ಕಲಿಗರು ಇವರೆಲ್ಲ ಸೇರಿ ಅದು ಪ್ಲಸ್ ಆಗಿರೋದು BJPಗೆ ಒಂದು. And then Govind Karjol is a nice candidate, ಒಳ್ಳೆ ವ್ಯಕ್ತಿ, ಸ್ವಭಾವತಃ ಸೌಮ್ಯ ಸ್ವಭಾವ, ಉಪಮುಖ್ಯಮಂತ್ರಿ ಆಗಿದ್ದವರು. ಸೊ ಆ ಒಂದು ಅಭಿಮಾನಕ್ಕೆ ನಮ್ಮ BJPಲಿ ಉಪಮುಖ್ಯಮಂತ್ರಿ ಆಗಿದ್ರಲ್ಲ, ನಾವು ಇವ್ರಿಗೆ ಈ ಬಾರಿ ಮಾಡಬೇಕು ಅಂತ SCಲಿ ಇಲ್ಲಿ ಸೊ 3 ಕ್ಯಾಟಗರಿಯಾಗಿ ಇದಾಗಿದೆ. ಸೊ ಹಾಗಾಗಿ ಆಮೇಲೆ ಇಲ್ಲಿ JDS ಕಾರ್ಯಕರ್ತರದ್ದು ಒಂದಷ್ಟು ಇದೆ. ಸೊ ಕೊನೆ ಮೂಮೆಂಟಲ್ಲಿ ಪೂರ್ಣಿಮಾ ಹೋಗಿ ಕಾಂಗ್ರೆಸ್ಸಿಗೆ ಸೇರಿದ್ರು. ಯಾದವರು vote important. But more over ಇಲ್ಲಿ ಏನಂದರೆ ಪ್ರತಿ ಸಲ ನಾರಾಯಣ ಸ್ವಾಮಿ ಅವರು ವೇವ್ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಗೆದ್ದಿರೋದಲ್ಲ, ವೇವ್ ಇರೋವಂಥ ಸಂದರ್ಭದಲ್ಲಿ ಗೆದ್ದಿರೋದು. ಜನಾರ್ದನ್ ಸ್ವಾಮಿಯವರು 2009ರಲ್ಲೇ ಗೆದ್ದರು. ಸೊ ಇಲ್ಲಿ ರಿಪೀಟ್ ಆಗಿಲ್ಲ. ಹಾಗಾಗಿ ಗೋವಿಂದ ಕಾರಜೋಳ ಅವರು ಅದು ಆ ಲೆಕ್ಕಾಚಾರ ಹೋದರೆ ಗೋವಿಂದ ಕಾರಜೋಳ ಅವರು ಗೆಲ್ತಾರೆ, Modi factor. And BN Chandrappa is not ಇದು ಜನ ಕೈಗೆ ಸಿಗಲ್ಲ ಅವರು. ಸೊ ಲಾಸ್ಟ್ ಟೈಮಲ್ಲಿ ನೋಡಿದ್ದಾರೆ. ಆ್ಯಂಡ್ ಇಲ್ಲಿ ಉಸ್ತುವಾರಿ ಸಚಿವರು ಅಷ್ಟಕ್ಕಷ್ಟೇ. ಇದೆಲ್ಲ ಫ್ಯಾಕ್ಟರ್ಗಳು, ಆಮೇಲೆ ಜಾತಿ ಸಮೀಕರಣ ಪ್ರತಿಯೊಂದು ಎಲ್ಲ ನೋಡಿದಾಗ ಗೋವಿಂದ ಕಾರಜೋಳ ಅವರು 1 ಲಕ್ಷ ಮತಗಳ ಅಂತರದಿಂದ, ಹೆಚ್ಚಿಗೆ ಮತಗಳ ಅಂತರದಿಂದ ಗೆಲ್ತಾರೆ. ಆ್ಯಂಡ್ ಇಲ್ಲಿ ಮೋರ್ ಓವರ್ ಶ್ರೀರಾಮುಲು ಅವ್ರ ಫ್ಯಾಕ್ಟ್ರು ವರ್ಕ್ ಆಗುತ್ತೆ, ಮೊಳಕಾಲ್ಮೂರು ಅವ್ರದ್ದೆಲ್ಲ ಚೆನ್ನಾಗಿದೆ. ಆ್ಯಂಡ್ ತಿಪ್ಪೇಸ್ವಾಮಿ ಅಂತ ಒಬ್ಬರಿದ್ದಾರೆ, ಅವ್ರದ್ದೆಲ್ಲ ವರ್ಕೌಟ್ ಆಗುತ್ತೆ. ಸೊ ಇಲ್ಲಿ ಕಾಂಗ್ರೆಸ್ ಈ ಸಲ ಬರೋದಿಲ್ಲ. So BJP once again ಇಲ್ಲಿ ಬಾವುಟ ಆರಿಸುತ್ತೆ. ಓಬವ್ವನ ವನಕ್ಕೆ ಇವರು ಯಾರೋ ಗೋವಿಂದ ಕಾರಜೋಳ ಅವರು ಹಿಡೀತಾರೆ. ಸೊ ಅವರು ಒಳ್ಳೆ ಕೆಲಸ ಮಾಡಲಿ, ಅಭಿವೃದ್ಧಿ ಪಥದಲ್ಲಿ ದುರ್ಗನ ಕೊಂಡೊಯ್ಲಿ, ಚಿತ್ರದುರ್ಗದ ಕೋಟೆಯನ್ನು ಅವರು ಚೆನ್ನಾಗಿ ಬೆಳೆಸಲಿ, ಅಭಿವೃದ್ಧಿ ಮಾಡಲಿ. ಆ್ಯಂಡ್ then Govinda Karjol ಅವರು ಗೆದ್ದರೆ ಒಬ್ಬ ಹಿರಿಯ ಸದಸ್ಯ ಸಂಸತ್ತಿಗೆ ಹೋಗ್ತಾರೆ ಅನ್ನೋ ಒಂದು ಮಾತುಗಳು ಅಲ್ಲಿ ಸಹ ಕೇಳಿ ಬರ್ತಾ ಇದೆ. ಎಲ್ಲ ಜಾತಿಯವರು ಇನ್ಕ್ಲೂಡಿಂಗ್ ಇಲ್ಲಿ ಮುಸ್ಲಿಮ್ಸು, ಮಠಾಧೀಶರು ಪ್ರತಿಯೊಬ್ಬರೂ ಕಾರಜೋಳ ಅವರಿಗೆ ಸಪೋರ್ಟ್ ಮಾಡಿರೋದ್ರಿಂದ, ಆ್ಯಂಡ್ then ಹೆಣ್ಮಕ್ಳು ವೋಟ್ ಹಾಕಿದ್ರು ಗೋವಿಂದ ಕಾರಜೋಳ ಅವರು it's a easy victory. ಒಂದು 69% ವೋಟಿಂಗ್ ಆಗಿರ್ಬೋದು. ಸೊ ಆ ಲೆಕ್ಕಾಚಾರ ಎಲ್ಲ ತೊಗೊಂಡ್ರೆ Govinda Karjol is a straight victory ಅಂತಲೇ ಹೇಳ್ಬೋದು. ಸೊ ಪರ್ಸೆಂಟೇಜ್ ಆಫ್ ವೋಟಿಂಗ್ ನೋಡ್ತೀವಿ ಎಷ್ಟಾಗಿದೆ ಅಂತ. ನೀವು 69% ಆಗಿದೆ ಅಂತ ಇದೆ. ಸೊ ಲಾಸ್ಟ್ ಟೈಮ್ಗಿಂತ ಹೆಚ್ಚಿಗೆ ಆಗಿದೆ. ಆದ್ದರಿಂದ ಚಿತ್ರದುರ್ಗದಲ್ಲಿ ಒನಕೆನ ಕಾರಜೋಳ ಅವರೇ ಹಿಡೀತಾರೆ ಅಂತ ಹೇಳ್ತಾ, ಸೊ ಇದು ನಮ್ಮ ಸಮೀಕ್ಷೆ. It's a gain for BJP. Once again BJP Govinda Karjol ಅವರು MP ಆಗ್ತಾರೆ. ಸೊ ಇದೇ ನಮ್ಮ ಸರ್ವೆ. ನಮಸ್ಕಾರ ಸ್ನೇಹಿತರೆ.